ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಿಂದ ಗ್ರಾಹಕರಿಗೆ ಸಂತಸ ಸುದ್ದಿ. ಗುತ್ತಿಗೆದಾರರಿಗೆ, ಪೇಂಟರ್ ಹಾಗೂ ಕಾರ್ಪೆಂಟರ್ಗೆ ಪೇಂಟ್ಗಳು ಮತ್ತು ಹಾರ್ಡ್ವೇರ್ನಲ್ಲಿ ಇ ಎಂ ಐ ಆಯ್ಕೆದೊಂದಿಗೆ ಸಾಲ ಸೌಲಭ್ಯ ಸಹ ಇರುತ್ತದೆ. ಇನ್ನು ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ UltraTech cement, Indus triple five ಮತ್ತು J S W primary steel ಮತ್ತು ಕಾಮಧೇನು ಟಿ ಎಂ ಟಿ ಕಂಬಿಗಳು, ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷ್ಯನ್ ಮತ್ತು ನೆರೋಲ್ಯಾಕ್ ಹಾಗೂ ಆಸ್ಟ್ರೇಲಿಯನ್ ಪೇಂಟ್ಸ್ ಮತ್ತು ಗ್ರೀನ್ ಲ್ಯಾಮ್ plywood, hero Fevicol, hardware fittings ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಸಹ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು, ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು. ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಸೂಚನೆ ಮೇರೆಗೆ ನೆಕ್ಕುಂದಿ ರೈಲ್ವೆ ಟ್ರ್ಯಾಕ್ ಪಕ್ಕದ ನಿವಾಸಿಗಳಿಗೆ ದಶಕಗಳ ನಂತರ ಕುಡಿಯುವ ನೀರಿನ ಭಾಗ್ಯ. ಚಿಂತಾಮಣಿ ನಗರದ ಇಪ್ಪತ್ತೇಳನೇ ವಾರ್ಡಿನ ಶಾಂತಿನಗರ ಬಡಾವಣೆಯ ಉತ್ತರ ಭಾಗದ ನೆಕ್ಕುಂದಿ ರೈಲ್ವೆ ಟ್ರ್ಯಾಕ್ ಪಕ್ಕದ ಸರ್ಕಾರಿ ಜಮೀನಿನಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಮನೆ ನಿರ್ಮಾಣ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ ನಿವಾಸಿಗಳು ನೀರಿಗಾಗಿ ಪರಿತಪಿಸುತ್ತಿದ್ದ ನಿವಾಸಿಗಳಿಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಸೂಚನೆಯ ಮೇರೆಗೆ ನಗರಸಭೆಯ ಪೌರಾಯುಕ್ತರು ಸೇರಿದಂತೆ ವಾರ್ಡಿನ ನಗರಸಭಾ ಸದಸ್ಯರು ಕುಡಿಯುವ ನೀರಿನ ಸೌಲಭ್ಯವನ್ನು ಒದಗಿಸುವಲ್ಲಿ ಇಂದು ಯಶಸ್ವಿಯಾದರು. ಬಿ ಖಾತಾ ಆಂದೋಲನ ಹಮ್ಮಿಕೊಂಡಿರುವ ನಗರಸಭೆ ಅಧಿಕಾರಿಗಳು ಮನೆ ಮನೆಗೆ ಕರಪತ್ರ ವಿತರಣೆ ಮಾಡುವ ಸಂದರ್ಭದಲ್ಲಿ ಸದರಿ ಮನೆಗಳ ಬಳಿ ತೆರಳಿದ್ದ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರು ಸದರಿ ಸ್ಥಳದಲ್ಲಿ ನಿರ್ಮಾಣ ಮಾಡಿರುವ ಸುಮಾರು ಮೂವತ್ತರಿಂದ ಮೂವತ್ತೈದಕ್ಕೂ ಹೆಚ್ಚು ಮನೆಯ ನಿವಾಸಿಗಳು ಕುಡಿಯುವ ನೀರಿಗಾಗಿ ಖಾಸಗಿ ಜಮೀನು ಕೊಳವೆ ಬಾವಿಗಳಿಗೆ ಮೊರೆ ಹೋಗುತ್ತಿದ್ದು, ಕುಡಿಯುವ ನೀರು ಸೌಲಭ್ಯವನ್ನು ಒದಗಿಸಿಕೊಡುವಂತೆ ಅಲ್ಲಿನ ನಿವಾಸಿಗಳು ಮನವಿ ಮಾಡಿದರು. ಕೂಡಲೇ ಪೌರಾಯುಕ್ತರು ಡ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಗಮನಕ್ಕೆ ತಂದಾಗ ಅವರು ಸ್ಥಳ ಪರಿಶೀಲನೆ ನಡೆಸಿ ವರದಿ ಸಲ್ಲಿಸುವಂತೆ ಸೂಚಿಸಿದರು. ಪೌರಾಯುಕ್ತರು ನೀರಿನ ಸಮಸ್ಯೆ ಬಗ್ಗೆ ವರದಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಸಚಿವರು ಸಿ ಆರ್ ಎಫ್ ಯೋಜನೆಯಡಿಯಲ್ಲಿ ಪೈಪ್ಲೈನ್ ಅಳವಡಿಸಿ ಎಲ್ಲ ಮನೆಗಳಿಗೆ ಕುಡಿಯುವ ನೀರು ಒದಗಿಸುವಂತೆ ಸೂಚನೆ ನೀಡಿದರು. ಸಚಿವರ ಸೂಚನೆಯ ಮೇರೆಗೆ ಇಂದು ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿ, ನಗರಸಭೆಯ ಉಪಾಧ್ಯಕ್ಷ ರಾಣಿಯಮ್ಮ, ವಾರ್ಡಿನ ನಗರಸಭಾ ಸದಸ್ಯ ಶೋಭಾ ಶ್ರೀನಿವಾಸರವರ ಸಹಕಾರದೊಂದಿಗೆ ನೀರು ಸರಬರಾಜು ಇಲಾಖೆಯ ಉಸ್ತುವಾರಿ ಅಧಿಕಾರಿ ಸಿ ಕೆ ಬಾಬು ಮತ್ತು ಸಿಬ್ಬಂದಿ ಸದರಿ ಮನೆಗಳಿಗೆ ಪೈಪ್ಲೈನ್ ಅಳವಡಿಸಿ ಕುಡಿಯುವ ನೀರು ಒದಗಿಸುವಲ್ಲಿ ಯಶಸ್ವಿಯಾದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಪೌರಾಯುಕ್ತ ಚ ಜಿ ಎನ್ ಚಲಪತಿರವರು, ಸದರಿ ನಿವಾಸಿಗಳು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಹಿಂದೆ ಮನೆಗಳು ನಿರ್ಮಾಣ ಮಾಡಿಕೊಂಡಿದ್ದಾರೆ. ನೀರಿಗಾಗಿ ಸಮೀಪದ ತೋಟದಲ್ಲಿರುವ ಜಮೀನಿನ ಕೊಳವೆ ಬಾವಿಗಳಿಗೆ ಮೊರೆ ಹೋಗಿದ್ದರು. ಹಗಲು ರಾತ್ರಿ ಎನ್ನದೇ ನೀರಿಗಾಗಿ ಅಲ್ಲಿ ಕಾಯಬೇಕಾದ ಪರಿಸ್ಥಿತಿ ಒದಗಿ ಬಂದಿತ್ತು. ಈ ಬಗ್ಗೆ ಕೂಡಲೇ ಸಚಿವರ ಗಮನಕ್ಕೆ ತಂದಾಗ ಅವರು ಪೈಪ್ಲೈನ್ ಅಳವಡಿಸಿ ಕುಡಿಯುವ ನೀರು ಒದಗಿಸುವಂತೆ ಸೂಚನೆ ನೀಡಿದ ಮೇರೆಗೆ ಇಂದು ಪೈಪ್ಲೈನ್ ಅಳವಡಿಸಿ ನೀರು ಒದಗಿಸಿರುವುದಾಗಿ ಹೇಳಿದರು. ಬೇಸಿಗೆ ಪ್ರಾರಂಭವಾಗಿರುವುದರಿಂದ ಸದರಿ ನಿವಾಸಿಗಳು ಸೇರಿದಂತೆ ನಗರದ ಜನತೆ ಕುಡಿಯುವ ನೀರನ್ನು ಪೋಲು ಮಾಡದೆ ಮಿತವಾಗಿ ಬಳಸುವಂತೆ ಸಹ ಪೌರಾಯುಕ್ತರು ಮನವಿ ಮಾಡಿದರು. ಇನ್ನು ಹಲವು ವರ್ಷಗಳಿಂದ ಕುಡಿಯುವ ನೀರಿಗಾಗಿ ಸಮೀಪದ ತೋಟದ ಜಮೀನಿನ ಕೊಳವೆ ಬಾವಿಗಳಿಗೆ ಮೊರೆ ಹೋಗಿದ್ದ ನಿವಾಸಿಗಳು ಇಂದು ಪೈಪ್ಲೈನ್ ಅಳವಡಿಸಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ ಚುನಾಯಿತ ಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗೆ ಅಧಿಕಾರಿಗಳಿಗೆ ಕೃತಜ್ಞತೆ ಸಹ ಸಲ್ಲಿಸಿದರು.
ಆ, ನಮಸ್ಕಾರ. ಈ ದಿನ ವಾರ್ಡ್ ನಂಬರ್ ಇಪ್ಪತ್ತೇಳು ಇಪ್ಪತ್ತೇಳರಲ್ಲಿ ಈ ಬಿ ಖಾತಾ ಆಂದೋಲನ ಮಾಡಲಿಕ್ಕೆ ನಾವು ಈ ಕಡೆ ಬಂದಿದ್ವಿ. ಬಂದಿದ್ದಂಥ ಸಂದರ್ಭದಲ್ಲಿ ಅವ್ರ ಹತ್ರ ಇಲ್ಲಿ ಸರ್ಕಾರಿ ಜಾಗದಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ. ಮ ಕಟ್ಕೊಂಡಿದ್ದ ಸಂದರ್ಭದಲ್ಲಿ ಮೊನ್ನೆ ಸಚಿವರು ಗಮನಕ್ಕೆ ತಂದ್ವಿ, ಈ ಥರ ಆಗ್ತಾ ಇದೆ ಅಂತ. ಆಗ ನೀವು ಸ್ಥಳ ಪರಿಶೀಲನೆ ಮಾಡಿ ಅದನ್ನು ಏನಿದೆ ಅಂತ ವರದಿ ತಗೊಳ್ಳಿ ಅಂದರು. ಬಂದಾಗ ಇಲ್ಲಿ ಮತ್ತೆ ನೋಡಿದ್ರೆ ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ಮನೆಗಳು ಇಲ್ಲಿ ಇದ್ದಾರೆ. ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಬರುತ್ತೆ. ಸೊ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಇಲ್ಲಿ ಇವರು ಮನೆಗಳು ಕಟ್ಕೊಂಡಿದ್ದಾರೆ. ಪಾಪ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲಿ ಇರಲಿಲ್ಲ. ಸೊ ಹಂಗಾಗಿ ಕೂಡಲೇ ಮಾನ್ಯ ಸಚಿವರು ಗಮನಕ್ಕೆ ತಂದಾಗ ಅವರು ಸಿ ಆರ್ ಎಫ್ ಅಲ್ಲಿ ಕೂಡಲೇ ಇದನ್ನು ಪೈಪ್ಲೈನ್ ವ್ಯವಸ್ಥೆ ಮಾಡಿಸಿ ಪ್ರತಿ ಮನೆಗೂ ನೀರು ಕೊಡಬೇಕಂತ ನನಗೂ ನಿರ್ದೇಶನ ಕೊಟ್ಟ ಮೇಲೆ ನಾನು ನಮ್ಮ ಉಪಾಧ್ಯಕ್ಷರು ಹಾಗೂ ಸ್ಥಳೀಯ ಒಂದು ನಮ್ಮ ಕೌನ್ಸಿಲರ್ ಅವ್ರ ಗಮನಕ್ಕೆ ತಂದು ನನ್ನ ಸಿಬ್ಬಂದಿ ಆದಂಥ ಬಾಬು ಮತ್ತು ಎಲ್ಲ ಸಿಬ್ಬಂದಿಯವ್ರ ಜೊತೆ ಈ ದಿನ ಪ್ರತಿ ಮನೆಗೂ ಸಹ ನೀರು ಕೊಡೋ ವ್ಯವಸ್ಥೆನ ನಗರಸಭೆ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಕೋಲಾರ ಸರ್ಕಲಲ್ಲೂ ಸಹ ಇದೇ ರೀತಿಯಾಗಿತ್ತು. ಮಾರುತಿ ಸರ್ಕಲ್, ಮಾರುತಿ ನಗರ ಅಂತ ಅಲ್ಲೂ ಸಹ ನಾವು ಈಗಾಗಲೇ ನೀರು ಕೊಟ್ಟಿದ್ದೇವೆ. ಸೊ ಬರಗಾಲ ಇರೋದ್ರಿಂದ ನಾಗರಿಕರು ನೀರನ್ನು ಸಹ ಹೆಚ್ಚಾಗಿ ಪೋಲ್ ಮಾಡೋಕ್ಕೆ ಹೋಗಬೇಡಿ, ನೀರನ್ನು ಮಿತವಾಗಿ ಬಳಸಿ ಮತ್ತು ನಿಗದಿತ ಸಮಯಕ್ಕೆ ತೆರಿಗೆಗಳನ್ನು ಕಟ್ಟಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾ, ಬಿ ಖಾತಾ ಈಗಾಗಲೇ ನಾವು ಏನು ಮನೆ ಮನೆಗೂ ಖಾತಾ ಮಾಡಿ ಇಶ್ಯೂ ಮಾಡಬೇಕಂತ ಈಗಾಗಲೇ ಮನೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು ನಿರ್ದೇಶನ ನೀಡಿದ್ದಾರೆ. ಅದರಂತೆ ನಾವು ಈಗ ಪ್ರತಿ ಮನೆಗೂ ಸಹ ಹೋಗ್ತಿದ್ದೀವಿ. ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಏನು ಮೂಲಭೂತ ಸಮಸ್ಯೆಗಳಿದ್ದಾವೆ ಆ ವಾರ್ಡಿನ ಸದಸ್ಯರ ಒಂದು ಸಹಕಾರದೊಂದಿಗೆ ನಾವು ಪರಿಹಾರ ಮಾಡಲಿಕ್ಕೆ ಹೊರಟಿದ್ದೇವೆ. ನಾಳೆ ಅಂದರೆ ಶುಕ್ರವಾರ ನಾಳೆ ಬೆಳಗ್ಗೆ ನಾವು ನಮ್ಮ ವಾರ್ಡ್ ಶಫೀಕ್ ಅವರ ಒಂದು ವಾರ್ಡಲ್ಲಿ ಕೀರ್ತಿನಗರ ಮತ್ತು ಬೊಂಬು ಬಜಾರ್ ಸಂಪೂರ್ಣ ಸ್ವಚ್ಛತೆ ಮಾಡಲಿಕ್ಕೆ ನಾವು ಈಗಾಗಲೇ ಮುಂದೆ ಮುಂದಕ್ಕೆ ಬಂದಿದ್ದೇವೆ. ನಾಳೆ ನಾವು ಸಹ ಬೆಳಗ್ಗೆ ನಾವು ಆರು ಗಂಟೆಗೆ ಕಾರ್ಯೋನ್ಮುಖರಾಗಲಿದ್ದೇವೆ. ಆ ಭಾಗದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳು, ನೀರದೇ ಇರ್ಬೋದು, ಕ್ಲೀನಿಂಗ್ ಇರ್ಬೋದು, ಲೈಟ್ ವ್ಯವಸ್ಥೆ ಇರ್ಬೋದು, ಸಂಪೂರ್ಣವಾಗಿ ನಾವು ನಿವಾರಣೆ ಮಾಡ್ತೀವಿ. ಇದನ್ನು ಪ್ರತಿ ವಾರ ಸಹ ನಾವು ಆಂದೋಲನ ರೀತಿಯಲ್ಲಿ ನಾವು ಹಾಕೊಂಡು ಹೋಗ್ತಾ ಇದೀವಿ. ಸ್ವಚ್ಛ ಭಾರತಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ವಾಹನಗಳು ಮತ್ತು ಡ್ರೈವರ್ಸ್ ನಮ್ಮಲ್ಲಿ ರೆಡಿ ಇದ್ದಾರೆ. ಒಂದ್ಸರಿ ನಮ್ಮ ಮಾನ್ಯ ಸಚಿವರು ಸೆಷನ್ ಮುಗಿದ ಮೇಲೆ ಚಾಲನೆ ಕೊಡಲಿಕ್ಕೆ ಇದ್ದಾರೆ. ಕೊಟ್ಟ ಮೇಲೆ ನಾವು ಇವನ್ನ ಕ್ಲೀನಿಂಗು ಸಹ ನಾವು ಕೈ ಹಾಕ್ತಿದ್ದೇವೆ. ದಯವಿಟ್ಟು ಸಹ ಯಾರೂ ಸಹ ಕಸವನ್ನು ರಸ್ತೆಯಲ್ಲಿ ಚೆಲ್ಲಬೇಡಿ, ನೀರನ್ನು ಮಿತವಾಗಿ ಬಳಸಿ, ನಗರಸಭೆಗೆ ತೆರಿಗೆಗಳನ್ನು ಪಾವತಿ ಮಾಡಿ, ನಿಮ್ಮ ಮನೆ ಬಾಗಿಲಿಗೆ ನಾವು ಸೇವೆಯನ್ನು ಒದಗಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಸೌಲಭ್ಯವನ್ನು ಪಡ್ಕೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ನನ್ನ ಹೆಸರು ಸುಪ್ರೀತಾ ಅಂತ, ವಾರ್ಡ್ ನಂಬರ್ ಟ್ವೆಂಟಿ ಸೆವೆನಿಂದ ಮಾತಾಡ್ತಾ ಇರೋದು. ತುಂಬ ಇಯರ್ಸಿಂದ ವಾಟರ್ ಪ್ರಾಬ್ಲಮ್ ತುಂಬ ಜಾಸ್ತಿ ಇತ್ತು. ಇವಾಗ ನಿನ್ನೆ ಸ್ವಲ್ಪ ಕಂಪ್ಲೇಂಟ್ ಎಲ್ಲ ರೈಸ್ ಮಾಡಿದ್ದಕ್ಕೆ ಸಡನ್ನಾಗಿ ರಿಯಾಕ್ಟ್ ಆಗಿ ಸಚಿವರು ಆಮೇಲೆ ಕಮಿಷನ್ ಸರ್ ಅವರು ಎಲ್ಲ ಬಂದು ತುಂಬ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ. ಸೊ ನಮ್ಮ ಕಡೆಯಿಂದ thanks.
సుమారు ఒక ఇరవై ఏళ్ళు ఇంకా ఈ తాకొచ్చి ఇండ్లు కట్టినారు. అప్పటి ఇంకా నీళ్ళు లేదు ఈడ. ఇది ఆ ట్యాంకీని ఇంకా ఒక కుళాయిలో రెండు కుళాయిలో వస్తూ ఉండే, అదే సన్నగా వస్తూ ఉండే. అది రెండు నాళ్ళు వచ్చేది, రెండు నాళ్ళు నిలిచిపోయేది, అట్లయితా ఉండే. తిరిగి బరగాలం వస్తే ట్యాంకర్లు పంపిస్తూ ఉంటే ఈ తాకి. ఇప్పుడు మినిస్టర్ వచ్చి చెప్పిన ఇంకా పైప్ లైన్ వేపిస్తా ఉన్నాను. ఎన్ని వార్డు ఉంది, ఎన్ని రోడ్డు ఉందో అన్ని రోడ్డుకి పైప్ కలెక్షన్ ఇస్తా ఉన్నాము.
ವಾರ್ಡ್ ನಂಬರ್ ಇಪ್ಪತ್ತೇಳು. ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಈ ಈ ಭಾಗದಲ್ಲಿ ನೀರಿನ ಸಮಸ್ಯೆ ಇತ್ತು. ಅಲ್ಲಿ ಕೆಳಗಡೆ ಹೋಗಿ ಇಟ್ಕೊ ಬರ್ತಾಯಿದ್ವಿ ಹೆಂಗಸರು ಎಲ್ಲ. ನೈಟು ಗೀಟು ಎಲ್ಲ ನೀರು ಬರ್ತಾ ಇರಲಿಲ್ಲ. ಈಗ ಸಾಹೇಬರು, ಸಚಿವರಾದ ಸುಧಾಕರ್ ಸಾಹೇಬರು ಮತ್ತು ಏರಿಯಾದ ನಗರಸಭಾ ಸದಸ್ಯರು ಅವರೆಲ್ಲ, ಕಮಿಷನರ್ ಸಾಹೇಬರೆಲ್ಲ ಸೇರಿ ನಮ್ಗೆ ನೀರು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ ಸರ್.
రెండు అడి ఇంత వస్తుంది, ఏం అర్ధ అడి దానికి బెండ్ అయిపోయింది, కలర్
ಯಾರು ಸದಸ್ಯರು ಇಲ್ಲಿ?
ಸದಸ್ಯರು ಬಂದು ಶೋಭಾ ಶ್ರೀನಿವಾಸು ಮತ್ತು ರಾಣಿ ಅಮ್ಮ ಸರ್.
వస్తుంది కదా.
ಅವ್ರಿಗೆಲ್ಲ ತುಂಬ ಧನ್ಯವಾದಗಳು ಸರ್.
ಹಾಂ,
ಇಪ್ಪತ್ತೈದು
ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀವಿ ನಾವು.
ನೀರಿಲ್ಲ ನಮಗೆ.
ನಮಗೆ ನೀರಿಲ್ಲ ನೋಡು, ಆ ಕಡೆಯಿಂದ ಹಿಂದ್ಗಡೆಯಿಂದ ಎತ್ಕೊಂಡು ಬರ್ಬೇಕು.
ಈಗೇನು ರೆಡಿ ಆಗ್ತಾ ಇರೋದು?
ಹಾಂ, ಇವಾಗ ರೆಡಿ ಆಗ್ತಾ ಇದ್ದೇವೆ.
ಯಾರು ಮಾಡಿಸ್ತಾ ಇರೋದು?
ಅದು ಈ ಸರ್ ಇವಾಗ ಬರ್ತಾರಲ್ಲ ಆ ಸರ್, ಇವರು ನಂಬರ್
ಸೀನಣ್ಣ
ಸೀನಣ್ಣ. ಹಾಂ ಹಾಂ, ಕೌನ್ಸ್ಲರ್ ಸೀನಣ್ಣ.
ಕೌನ್ಸ್ಲರು ಸೀನಣ್ಣ ಅಂತ చెప్పు.
ಸುಮಾರು ಇಪ್ಪತ್ತೈದು ಮೂವತ್ತು ಮನೆಗಳಿದ್ದಾವೆ.
ಎಷ್ಟು ವರ್ಷ ನೀರಿಲ್ಲ ಇಲ್ಲಿ?
ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಲ್ಲ.
ಹಾಂ, ಈಗ ಕೆಲಸ ಹೆಂಗೆ ನಡೀತಿದೆ? ಯಾರು ಮಾಡಿಸ್ತಾ ಇರೋದು ಈಗ?
ಶಾಸ್ತ್ರ ಗಮನಕ್ಕೆ ತಂದು ಕಮಿಷ್ನರ್ ಅವರು ಅವ್ರ ಗಮನಕ್ಕೆ ತಂದ್ವಿ, ಶಾಸ್ತ್ರಿಗೆ ಹೇಳಿದ್ವಿ, ಅವರು ಕೆಲಸ ಮಾಡಿಕೊಟ್ಟಿದ್ದಾರೆ.
ಹ್ಞೂ, ಹೇಳಿ.
ಇರಲಿ ಬಿಡಿ ಸರ್.